ನಮಸ್ಕಾರ friends, welcome back to Shruti Akash Managuli family vlog. Guys ನೋಡ್ರಿ, ನಾವು ಇವತ್ತು ಹೊಂಟಿವಿ ಮುಗಳಖೋಡಕ್ಕೆ ಹೊಂಟಿವಿ. ಸೊ ಭಾಳ ದಿನ ಆಯಿತು ಹೋಗಿದ್ದಿಲ್ಲ, ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕಂತ.
ಯೂಟ್ಯೂಬ್ ಚಾನಲ್ ಮಾಡ್ಕೊಂಡ್ ಬಂದ. ರಾಮನತಿಯಲ್ಲಿ ಮಕ್ಕಳು ಇಲ್ಲೇನು ರಾಮನ ಬಲ್ಲಿ.
ಇಲ್ಲ.
ಕೊಡ್ರಲ್ಲ.
ಅವ್ರ ಶಿಷ್ಯಗಳು ಎಲ್ಲರೂ ಫ್ಯಾನ್ ಅನ್ನ ಯತ್ನಾಳ್.
ಅವ್ರ ಸಪೋರ್ಟಿಗೆ ನಾವು ಅಷ್ಟೇ.
ಹಾಂ ಹಾಂ ಹಾಂ
ಅಲ್ಲ, 3 ದಿವಸ ಕೂಡ ಏನಾಗಬಾರ್ದು.
ಎಲ್ಲೆಲ್ಲದಾರ ಒಟ್ಟರು ಹಿಂಗೆ ಸಂಧ್ಯಾಗಿಂದ.
ಇವ ನಾನು, ಇವ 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 ಅವ ಅವ.
ಇವ ಯಾವಗಳು?
Get out, get out.
Come on. Guys, just ಬಂದೀವಿ ನೋಡ್ರಿ, ಅದೇ ಮುಗಳಖೋಡಕ. ಇದೆಲ್ಲ ಹೊರಗಿಂದ ನೋಡ್ರಿ. ಎಷ್ಟು ದಿನ ಆಗಿತ್ತು, ಎಷ್ಟು ದಿನ ಇನ್ the sense ಒಂದು 6, 7, 8 ತಿಂಗಳೇ ಆಗಿತ್ತು ಅಂತೀನಿ. ಇದು ಆ್ಯಕ್ಚುಲಿ ನಾವು ಅವಾಗ ಬಂದಾಗಿನ ಅಷ್ಟು ಕಟ್ಟಿದ್ದಿಲ್ಲ ಇದು. ನೋಡ್ರಿ ಎಷ್ಟು ಚಂದ ಐತಿ, ಎಷ್ಟು ಗ್ರೌಂಡು ಎಷ್ಟು ದೊಡ್ಡದೈತಿ ನೋಡ್ರಿ. ಇಷ್ಟು ಜನ ಇದ್ರೆ ಅವತ್ತು ಆ್ಯಕ್ಚುಲಿ ವಾರ ಇರಲ್ಲ ಅಂದ್ರೂ ಅಷ್ಟು ಜನ ಇರ್ತಾರೆ ನೋಡ್ರಿ. ಅದು ಹೆಂಗಾರ ಕಟ್ಟಿರ್ಬೇಕು, ಎಷ್ಟು ಇಷ್ಟು ಕಲ್ಲಿಂದೆ ನೋಡ್ರಿ ಅದು ಗೋಡೆ. ಆಮೇಲೆ ಇವರು ಬರಾಕತ್ತಿದ್ರು ನೋಡ್ರಿ. ಎಲ್ಲ ಎಷ್ಟು ಚಂದ ಐತಿ, ಎಷ್ಟು ಕ್ಲೀನ್ ಅದ ನೋಡ್ರಿ. ಫಸ್ಟ್ ಕ್ಲೀನ್ ಮೇಂಟೈನಿಂಗ್ ನೋಡ್ರಿ. ಒಂದು ಸ್ವಲ್ಪ ಒಬ್ರರ ಒಂದು ಚಾಕ್ಲೇಟ್ ತಿಂದಿದ್ದು ಹಾಳಿ ಇಲ್ಲ, ಏನು ಹಿಂಗೆ ಹೊಲ್ಸು ಮಾಡಿದ್ದು ಏನೇನೂ ಇಲ್ಲ ನೋಡ್ರಿ. ಅಷ್ಟು ಸ್ವಚ್ಛ ಮೇಂಟೈನ್ ಮಾಡ್ತಾರೆ ಮಠ.
ನೋಡ್ರಿ, ಇದು ಅದೇ ಜಸ್ಟ್ ಎಂಟ್ರೆನ್ಸ್. ಒಳಗೆ ನೋಡ್ರಿ ಇದನ್ನೆಲ್ಲ ಗುಡಿ. ಇಷ್ಟೆಲ್ಲ ಅಪ್ಪವ್ರು ಬಂದ್ರಂದ್ರೆ ಅಲ್ಲಿ ಕೂತಿರ್ತಾರಂತ್ರಿ. ಆವಾಗಂತೂ ಸಿಕ್ಕಾಪಟ್ಟೆ ರಶ್ ಇರ್ತದ, ದರ್ಶನ ಮಾಡೋಕ್ಕೆ ಆಗಲ್ಲ. ನಾವು ಹೋದಾಗ ಅವರು ಮಧ್ಯಾಹ್ನದ ಪೂಜೆ ಮಾಡಾಕತ್ತಿದ್ರು. ಸೊ ಹಂಗಾಗಿ ಕ್ಲೋಸ್ ಮಾಡಿದ್ರು. ಆಮೇಲೆ ಅವ್ರ ಪಾಪ ಅಣ್ಣಾರ್ಗೆ ಗೊತ್ತಿಡ್ದು, ನೀವು ಆಕಾಶ್ ಮನೆಗಳವ್ರಲ್ರಿ ಅಂಥೇಳಿ ಮತ್ತೆ ಮ್ಯಾಲೆ ಕರೆಸಿ ನಮ್ಗೆ ಎಲ್ಲ ಇದು ಮಾಡಿದ್ರು ನೋಡ್ರಿ.
ಆಫ್ ಮಾಡಿ.
ದರ್ಶನ ಮಾಡಿಸಿ ಗುಡಿ ಒಳಗಿನ ಪ್ರಸಾದ ಎಲ್ಲ ಕೊಟ್ರು. ಮತ್ತು ಊಟದ ವ್ಯವಸ್ಥೆ ಇರುತ್ತೆ, ಹೋಗ್ರಿ ಪ್ರಸಾದ ಮಾಡ್ಕೊಂಡು ಅಂದ್ರೆ.
ವಿಶಾಲ, ಸ್ವಲ್ಪ ಲೇಟ್ ಹಂಗೆ ಗ್ಯಾಪ್ ಮಾಡ್ಕೊಂಬಂದ್ರಲ್ಲ ಅದನ್ನ.
ಎಲ್ಲ ಕಡೆ ಅಡ್ಡಾಡ್ತೀವಿ ಖರೆ, ಆದ್ರೆ ಅದು ಖುಷಿ ಕೊಡ್ತದ, ಮನ್ಸಿಗೆ ನೆಮ್ಮದಿ ಕೊಡಲ್ಲ. ಬಟ್ ಇವೇನು ಮಠ ಗುಡಿಗಳೆಲ್ಲ ಅಡ್ಡಾಡ್ತೀವಲ್ಲ, ಮನ್ಸಿಗೆ ನೆಮ್ಮದಿ ಭಾಳ ಕೊಡ್ತೈತೆ ನೋಡ್ರಿ.
ಇಲ್ಲಿ ಎಷ್ಟು ನಮಸ್ಕಾರ ಮಾಡೋಣ ಬಾ. ಇಲ್ಲಿ ನಮಸ್ಕಾರ ಮಾಡಿ ಆ ಕಡೆ ಹೋಗೋದು.
ಈ ಕಡೆ ಎಲ್ಲ ದರ್ಶನ ಮಾಡಿಕೊಂಡು ಸುಮ್ಮ ಒಂದೆರಡು ಫೋಟೋಸ್ ಬೇಕಲ್ರಿ, ಫೋಟೋಸ್ ತೊಗೊಳತ್ತಿದ್ವಿ ನೋಡ್ರಿ.
ಇದೆ.
ಮತ್ತೆ ಇದೊಂದು ಎಲ್ಲ ಹೊಡಿನಪ್ಪ. ಅವ ಮತ್ತೆ ಅವ ಯಾಕೆಲ್ಲ.
ಆಮೇಲೆ ಇಲ್ಲಿ ಬಂದೀವಿ ನೋಡ್ರಿ, ಸತ್ಯಂ ಶಿವಂ ಸುಂದರಂ ಕೈಲಾಸ ಮಂಟಪ. ನಮ್ಮ ಮನೆಯವ್ರಂತ್ರ ಸ್ಪೆಷಲಿ ಎಲ್ಲ ದೇವ್ರಕ್ಕಿಂತನೂ ಇವ್ರು ಭಾಳ ಬಿಲೀವ್ ಮಾಡ್ತಾರೆ. ಇವ್ರ ವಾಲ್ಪೇಪರ್ ಅದೇ ಫೋನಿಂದು, ಕುಂತ್ರ ನಿಂತ್ರ ಜೈ ಸಿದ್ದರಾಮ ಅಂತಿರ್ತಾರೆ ನೋಡ್ರಿ. ಅಪ್ಪೋರು ಅವಾಗ ಈ ಗಾಡಿಗೆ ಡೀಸೆಲ್ ಖಾಲಿ ಆಗದಾಗ ನೀರು ಹಾಕಿ ಓಡ್ಸ್ಯಾರಂತ ನೋಡ್ರಿ ಆ ಗಾಡಿ, ಕಾರದು ಅಂಬಾಸೆಡರ್.
ನಿಂದ್ರ ಸೆಲ್ಫಿ ತೆಗಿ.
ಇವ್ರು ನೋಡ್ರಿ ಗೋಲ್ಡ್ ಸುರೇಶ್ ಅಣ್ಣಾರ, ಅವರು ಬಂದಿದ್ರು ನೋಡ್ರಿ ಅವತ್ತಲ್ಲಿ ದರ್ಶನಕ್ಕೆ. ಬಿಗ್ ಬಾಸ್ನಾಗ ಹೋಗಿದ್ರಲ್ಲ, ಅವರಿಗೂ ಭೇಟಿ ಮಾಡಿದ್ವಿ. ನಾವು ಈಗ ಊಟಕ್ಕೆ ಹೊಂಟಿದ್ವಿ ನೋಡ್ರಿ. ಯಾವಾಗ್ಲೂ ಅಲ್ಲಿ ಈ ರೊಟ್ಟಿ ಅಂತೂ ಕಾಯಂ ಇದ್ದೇ ಇರ್ತದ. ಎಷ್ಟೋ ಜನ ಭಕ್ತರು ತಂದೂ ಕೊಟ್ಟಿರ್ತಾರೆ, ಮತ್ತು ಅಲ್ಲಿ ಅವರು ಮಾಡಿಸಿರ್ತಾರೆ. ಏನೋ ಮಠದಂದು ಊಟನೇ ಬೇರೆ, ಅಷ್ಟು ರುಚಿ ಇರ್ತದೆ ನೋಡ್ರಿ. ಅವರು ಅಷ್ಟು ಜನಕ್ಕೆ ಹೆಂಗಾರ ಮಾಡಿರ್ತಾರೇನೋ ನೋಡ್ರಿ.
ಹಾಕ್ಸಿದ್ದಣ
ರೊಟ್ಟಿ, ಅನ್ನ, ಅದು ಸಾರು ಊಟ ಮಾಡಾತಿದ್ವಿ ನೋಡ್ರಿ.
ಮಾಡ್ದಿಲ್ಲ.
ಅಂಬ್ಲಿ ಅಂತೂ ಏನು ಸ್ಪೆಷಲಿ ಯಪ್ಪ, ಬಾಯಿ ಒಳಗಿಂದು ಲಾಲಾರಸನೇ ಬರ್ತದೆ ಅಂಬ್ಲಿ ಅಂದ್ರೆ.
ಸಾಕ್ ಬಿಡು. ಹೋಗ್ಸಾನ ಟಾಟಾ.
ಸಾನು ಆಟ ಆಡಾತ ನೋಡ್ರಿ.
ಆ ಕಡೆ ಹೋಗ ಬಾಯ್. ನಾ ಹೋಗ್ತೀವಿ ನೋಡಿ ಕಡೆ.
ಓ, ಏನ್ ಬೇಕತ್ತ ಅವಕ್ಕ?
ಬೋಲ್ ಬೇಕತ್ತ.
ಹ್ಮ್.
ಬೋಲ.
ಕೊಡು.
ಹಾ, ನೀ ನೋಡು, ಭಾರಿ ಐತಿ.
ಯಾಕ?
ಕೊಡ್ಬೇಕಾ?
ಹ್ಮ್.
ಇದೇನ್ ಹಂಗ ಆಟ ಆಡ್ತಾವ?
ಪಾಪ ಆಟ ಆಡ್ತಾವನು.
ಹಂಗ ಸ್ಮೈಲಿ ಗೊಂಬಿ ಸುವಲಿ ಸುವಲಿ ಬೋಲ್ ಏ.
ಅವಂದು ಹಾಡು ಹಾಡೋದು ಹೂವಿನ ಬಾಣ.
ಅದು ಬರಲ್ಲ.
ಹಾ, ಹಾಡುವ.
ಕಾಣಲ್ಲಿ ಕಾಣಲ್ಲಿ ಬರಲ್ಲಮ್ಮ.
ಹಾಡಲ್ಲ ಮತ್ತ.
ಸ್ವಲ್ಪ ಬರ್ತೈತಿ.
ಹ್ಮ್, ಅಷ್ಟು ಹಾಡು.
ಕಾಣದಲ್ಲಿ ಕಾಣದಲ್ಲಿ.
ಹ್ಮ್.
ಹಾ, ಹಾ.
ಸೊ ಗೈಸ್, ಎಲ್ಲ ದರ್ಶನ ಆಯ್ತು. ಹೊಳ್ಳಿ ಊರಿಗೆ ಹೊಂಟಿವಿ. ಊರಿಗೆ ಹೋಗ್ಬೇಕಾದ್ರೆ ಟೈಮ್ ಎಷ್ಟಾಗೈತಿ?
6 ಗಂಟೆ ಆಯ್ತು.
ಈಗ 6 ಆಯ್ತು. ಅಲ್ಲಿ ಎಷ್ಟಕ್ಕೆ ಹೋಗ್ಬಿಡ್ತೀವಿ? 8?
9 ಗಂಟೆ ರೀ.
ಮುಂಜಾನೆ ಎಷ್ಟು ಮನಿನೇ 11ಕ್ಕೆ ಬಿಟ್ಟಿವಿ ಅಂದ್ರೆ ಇಲ್ಲಿ 3 ಗಂಟೆಗೆ ಬಂದೀವಿ ನಾವು ಕರೆಕ್ಟ್. ಮತ್ ಭಾಳ ದಿನ ಆಯ್ತು ಬಂದಿದ್ದಿಲ್ಲ. ದರ್ಶನ ಮಾಡ್ಕೊಂಡ್ವಿ, ಪ್ರಸಾದ ಎಲ್ಲ ಮಾಡಿದ್ವಿ, ಶೇಂಗಾ ತೊಂದಿವಿ, ಶೇಂಗಾ ತಿನ್ಕೋತ ಹೊಂಟಿವಿ.
ಅಮ್ಮ.
ಇದೇ ಸಂದರ್ಭದಾಗ ಫೋನ್ ಬರ್ಬೇಕಾ?
ಅಲವ.
ಯೋಗೇಶ, ಏನ್ ನಿನ್ನ ಅಭಿಪ್ರಾಯ ಹೇಳು ಒಂದ್ ಸ್ವಲ್ಪ.
ಡೈಲಾಗ್ ಬಂದಾಗ ಈಗ ಹಿಡಿಬೇಕಾಗೈತಿ, ಈಗ ಮುಗೀತೀಗ ಅದು.
ಈಗಿರಲ್ಲ ಕೇಳು.
ಅಲ್ಲಿ ಮುಗೀತ ಡೈಲಾಗ್ ಅದು. ಅವಾಗ ಏನೋ ಡೈಲಾಗ್ ನಮ್ಗೆ ಯಾಕಮ್ಮ?
ಶಶಿ ಹತ್ರ ಸ್ವಿಚ್ ಆಫ್ ಆಗಿ ಮಕ್ಕೊಂಡ್ ಬಿಟ್ಟಾನ.
ಶಶಿಗಂತೂ ಮುಕ್ಕೊಂಡ ಬೇಲ್ಪುರಿ ಒಂದ್ ತಿಂದ.
ಇವತ್ತಂತೂ ಸ್ಟೇರಿಂಗ್ ನನ್ನ ಕೈ ಕೊಡ್ಲಿಲ್ಲ.
ಹಂಗ.
ಇವತ್ತಂತೂ ನನ್ನ ಕೈ ಸ್ಟೇರಿಂಗ್ ಕೊಡ್ಲಿಲ್ಲ.
ಹಾ, ಡ್ರೈವರ್ ಕೈಗಂತೂ ಸ್ಟೇರಿಂಗ್ ಅಂತ ಸಹ ಹೋಗಲಿಲ್ಲ.
ರೆಸ್ಟ್ ಕೊಟ್ಟ ನಿಮ್ ಕಾಕ ನಿನ್ಗೆ ಇವತ್ತು. ಟೈಮ್ ಎಷ್ಟಾಯ್ತು ಹೇಗೆ?
ಸಿದ್ದು, ನಾ ಹೇಳೇ ಬಿಟ್ಟಿದ್ದೆ ಕರೆಕ್ಟ್ ಟೈಮ್ಗೆ ನಾ 10ಕ್ಕೆ ಹೋಗ್ತೇವತ್ತ. ಏನ ಕೊಟ್ಟಿಲ್ಲ ತೀರ್ಪು ಯಾವತ್ತೂ ತಪ್ಪಲ್ಲ. ನಾ ಹೇಳಿದ್ರೆ
9:54.
ಯಾವಾಗ
ಕರೆಕ್ಟ್ 10 ಗಂಟೆಗೆ ನಮ್ಮ ಊರಾಗ ಇರ್ಬೇಕಂತ ಹೇಳೇ ಬಿಟ್ಟಿದ್ದೆ ನಾ ಅಡ್ವಾನ್ಸೇ.
ಯಾವಾಗದು ಗಾಡಿ ಕುಂದ್ರಾಗ?
ಹೇಳಿದೆ ಕೇಳಿವ್ರಿಗೆ ಹೇಳಿದಿಲ್ಲಪ್ಪ ನಿಮಗೆ. ಕರೆಕ್ಟ್ 10 ಗಂಟೆಗೆ ನನ್ನ ಟೈಮ್ ಟೇಬಲ್ ನಮಗೆಲ್ಲ ಗೊತ್ತದ. ಯಾವ ಟೈಮ್ ಗಾಡಿ ಹೋಗಿ ರೀಚ್ ಆಗ್ತದೆ, ಯಾವ ಟೈಮ್ ಗಾಡಿ ರೀಚ್ ಆಗಲ್ಲ, ಬರೀ ಒಂದು ತಾಸಿಗೆ ಗೊತ್ತು ಹಿಡಿತೀನಿ ನಾನು.
ಬೆಳಗ್ಗೆ ಎಷ್ಟಕ್ ಬಿಟ್ಟಿವಿ ಹೇಳ?
ಬಿಟ್ಟೇವಿ, 12 ಸುಮಾರು ಬಿಟ್ಟೇವಿ.
ಹಾ, ಹೋಗಕ್ಕೆ 3 ತಾಸ್, ಬರಕ್ 3 ತಾಸ್, 6 ತಾಸ್ ಇಲ್ಲೇ ಹೋಯ್ತು.
ಪಪ್ಪ ಇನ್ನ ಯಾವಾಗ ಬರ್ತ?
ದೂರ ದಾರಿ ಅದು.
ದೂರ ಐತಿ.
80 ಅಕ್ಕಳು ಮತ್ತೆ ಬರಬ್ಬರಿ ಏನಿಲ್ಲ ಅಂದ್ರೆ ಒಂದು 100 120 ಮ್ಯಾಕ್ ಇರ್ಬೇಕು.
ಏ 130.
ಹೆಂಗ 130 ಮ್ಯಾಕ್ ಇರ್ಬೇಕು.
ಮತ್ತ ಏನ್ 130?
ಅದಕ್ಕ ಆ ಕಡೆ ಮುಂದಿನ ಪ್ರಯಾಣ ಹೋಗೋಣಂದೆ.
ಮಗಳು ಕೂಡ
ಹದಿನೇಳು ನೂರ ಐತಿ ನಮ್ಮ ಊರ್ದಿಂತ್ರ.
ನೀನು ನಾ 300 ಸನ ಆಕೈತಿ.
ಹಾ, ಮತ್ತು 100 ಆ ಕಡೆಯಿಂದ.
ಆ ಕಡೆಯಿಂದ ಒಂದ್ 50 ಕಿಲೋಮೀಟರ್ ಆಕದ.
ಮತ್ತೆ 150 ಕಿಲೋಮೀಟರ್ ಗ್ಯಾಪ್ ಸಣಿ ಹೊಡೆದ್ರಲ್ಲ, ಮತ್ತೆ ಇನ್ನೇನು?
300 ಕಿಲೋಮೀಟರ್.
300 ಕಿಲೋಮೀಟರ್ ಹೋಗಿ ಬರೋ ವಿಚಾರ ಮಾಡಿದೆ ಮಲಕ.
ಇರ್ಲಿ ಇರ್ಲಿ ಇರ್ಲಿ. ಮತ್ತ ಹೋಗಿದ್ದೆ ನೀವು ಒಮ್ಮೆ ಮುಗುಳ್ಕೊಡ್ಕ?
ಏ, ಇಲ್ಲಪ್ಪ, ಹೋಗಿರ್ಲಿಲ್ಲ.
ಮತ್ತ?
ಆಟಕ್ಕೆ ಯಾಕೆ ಕಡೆ ಬಾ ಮಕ್ಕೊಳಕ. ಗಾಡಿ ಹಾಕಿಲ್ಲ, ಇದೆ ಹೊಳ್ಳಿ ನಾವು ತರಿಸ್ತೆ. ಹಾ.
ಬರ್ತೀಯಲ್ಲ, ಆ ಕಡೆ ಬಾ.
ಯಾ ಹೇಳಿಲ್ಲ ಮತ್ತೆ ಸೂಚನೆ ಹೇಳಿ.
ಗಾಡಿ.
ಈಗ ಮುಂಜಾನೆ ಇದು ಆಗುತ್ತ? ಇದು ರಿಪೇರಿ ಮಾಡಿಲ್ಲ ತಾಯಿನ?
ತರು ತರ ಮಲಕ.
ಅವ್ರ ಮಮ್ಮಿಗೆ ಆರಾಮಿಲ್ಲ ಪಾಪ, ರಕ್ತ 5 ಪಾಯಿಂಟ್ ಆಗ್ಯದತ್ತ.
ರಗತ್ 5 ಪಾಯಿಂಟ್ ಆಗತ್ತ?
ಇದು ನಾಳೆಗ್ ಬಿಜಾಪುರಿಗಾರ ಕರ್ಕೊಂಡ್ ಹೋಗು ಮಂಜು. ಹ್ಮ್, ಜ್ವರ ಅಂದ್ರೆ ಜ್ವರ ಬಂದಿದ ಪಾಪ.
ಹೋಗ್ತದ?
ಹ್ಮ್.
ಕೂಡಲ ಸಂಗಮ. ಕರೆಕ್ಟ್ ದ್ವಾರ ಬಾಗಿಲು ತರಿಸಪ್ಪ. ಇಲ್ಲಿ ದಾಟ್ರಿ ಸೀದಾ ಅಲ್ಲೇ ಹೋಗ್ಬೇಕಮ್ಮ. ಕರೆಕ್ಟ್ ತರ. ಬರೀ ಅದೇ ಡೈರೆಕ್ಟ್ ಬರತ್ತೇನ? ಸ್ವಲ್ಪ ಸಾವಕಾಶ ಹೋಗು.
ನಿದ್ದಿ ಬಾ.
ಪಪ್ಪ ಏನಂದ, ತಾನು ನೀ ಮನೆಗೆ ಹೋಗಿ ಸೀದಾ, ನೀ ಸೀದಾ ಮನೆ ಹೋಗ್ತೀನಿ, ನೀ ಮಕ್ಕೊಂಡೆ ಬಿಡು ಅಂದನಿಲ್ಲ. ಸುಸ್ತಾಗಿ ನೀ ಯಾಕ ಬಾ ಸುಸ್ತಾಗಿ ತಂದನಿಲ್ಲ. ಮತ್ತೆ ಯಾಕ ಆಸಲಗಿ?
ಬಾ ಬಾ, ಹಸೈತಿ ಬಾ.
ಎಲ್ಲಿ?
ಇಲ್ಲೇ ಒಳಗ.
ಒಳಗ?
ಹ್ಞೂ. ಬಾಯ್ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಬಾಯ್ ಬಾಯ್.